ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ವಂದೇ. ಭಾರತೀಯ ಪರಂಪರೆ ಇದಕ್ಕೆ ತೀರಾ ಭಿನ್ನವಾದಷ್ಟಲ್ಲ, ಮಿಗಿಲಾದ್ದು. ಜನ್ಮದಿನ ಆಚರಣೆ ಮೋಜ ಮಸ್ತಿ ಮಾಡ್ತಕ್ಕಂಥ ಒಂದು ಸಂದರ್ಭ ಅಲ್ಲ. ಎಲ್ಲರನ್ನೂ ಜೋಡಿಸುವಂತಹ ಜೀವನವನ್ನು ನಡೆಸಬೇಕಾದವರು ಎಲ್ಲರ ಮುಂದೆ ಕೇಕನ್ನು ಕತ್ತರಿಸುವುದು, ಎಲ್ಲರ ಹೃನ್ಮಂದಿರಗಳಲ್ಲಿ ಬೆಳಕಬೇಕಾದಂಥ ಜೀವನ ಜ್ಯೋತಿ ಹಿಂದೂ ಕುಟುಂಬದಲ್ಲಿ ಲಾಗಾಯತಿನಿಂದ ಬೆಳಗುತ್ತಾ ಬಂದಿದೆ. ಇಂಥ ಪರಂಪರೆಯಲ್ಲಿ ಬಂದಿರುವವರು ಬೆಳಗುತ್ತಿರುವ ದೀಪವನ್ನು ಆರಿಸುವ ಅಮಂಗಲ ಕಾರ್ಯವನ್ನು ಮಾಡಿ ಹ್ಯಾಪಿ ಬರ್ತ್ಡೇ ಟು you ಅಂತ ನಾನು ಹೇಳ್ತೀನಿ. ಏನಿದು ಹುಚ್ಚೋ ಭ್ರಮೆಯೋ ಏನು ಹೇಳೋಣ? ಇಂಥ ಸನ್ನಿವೇಶದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಸ್ಕೃತಿಯಲ್ಲಿ ಬೆಳೆದು ಬಂದಂಥ ಜನ ಹುಟ್ಟು ಹಬ್ಬವನ್ನು ಆಡಂಬರದ ಪ್ರದರ್ಶನವನ್ನಾಗಿ ಮಾಡುವುದಕ್ಕೆ ಬದಲಾಗಿ ಹುಟ್ಟು ಹಬ್ಬ ಆಚರಿಸುವುದು ಹೇಗೆ ಎಂಬುದಕ್ಕೆ ಉತ್ತಮ ನಿದರ್ಶನದ ರೂಪದಲ್ಲಿ ಎಕ್ಸಾಂಪಲ್ ಆಗಿರಬೇಕು, ಎಕ್ಸಿಬಿಷನ್ ಅಲ್ಲ. ಅಂಥ ನಿಟ್ಟಿನಲ್ಲಿ ನಮ್ಮ ಈಶ್ವರಪ್ಪನವರ ಜನ್ಮದಿನದ ಮಂಗಲ ಆಚರಣೆಗೆ ನಾವೆಲ್ಲರೂ ಸಹಭಾಗಿಗಳಾಗಿರುವುದಷ್ಟೇ ಅಲ್ಲೇ, ನಾವೆಲ್ಲರೂ ಜೀವಂತ ಸಾಕ್ಷಿಗಳಾಗಿದ್ದೀವಿ. ಮನಸ್ಸಿಗೆ ಬಹಳ ಸಂತೋಷವನ್ನು, ಮುದವನ್ನು ಉಂಟು ಮಾಡುತ್ತೆ. ಯಾವ ರಾಜಕೀಯ ಮುಖಂಡನೂ ವೇದಿಕೆಯ ಮೇಲೆ ಬರಲಿಲ್ಲ. ನಾಲಿಗೆಯ ತುದಿಯಿಂದ ಮೆಚ್ಚುಗೆಯ ಮಾತುಗಳನ್ನು ಆಡಿ ಅವರ ಕಡೆಯಿಂದ ಶಾಬಾಸ್ಗಿರಿಯನ್ನು ಪಡೆಯುವಂಥ ರಾಜಕೀಯ ಭಾಷಣಗಳಿಲ್ಲ, ಆಗಲೇ ಇಲ್ಲ. ರಾಜಕೀಯ ವ್ಯಕ್ತಿ ಇಲ್ಲವೇ ಇಲ್ಲ.
ಬದಲಾಗಿ ಇಂಥ ಸಂದರ್ಭದಲ್ಲಿ ಸ್ತುತಿ ವಚನವನ್ನು ಕೇಳಬಾರದು, ಗುರು ಹಿರಿಯರಿಂದ ಆಶೀರ್ವಾದವನ್ನು ಪಡೆಯಬೇಕು. ಅದಕ್ಕಾಗಿ ವೇದಿಕೆಗೆ ಇವತ್ತು ಒಂದು ಪವಿತ್ರವಾದಂತಹ ಒಂದು ಸಾನ್ನಿಧ್ಯ ದೊರಕಿರೋದು ಈ ಎಲ್ಲ ಗುರು ಶರಣರಿಂದ, ಈ ಎಲ್ಲ ಸನ್ಯಾಸಿ ಸಂತರಿಂದ. ಇನ್ನೊಂದು ವಿಷಯ ನನ್ನ ಗಮನವನ್ನು ಸೆಳೆದದ್ದು, ನಾನು ಗಮನಿಸಿದ್ದು ಅಲ್ಲ, ಅದೇ ನನ್ನ ಗಮನವನ್ನು ಸೆಳೆದದ್ದು ಅಂದರೆ, ಇಲ್ಲಿ ಆಶೀರ್ವಾದ ಮಾಡಿದಂಥ ಎಲ್ಲ ಆಚಾರ್ಯರು ನಾಲಿಗೆ ತುದಿಯಿಂದ ಈಶ್ವರಪ್ಪನವ್ರನ್ನ ಹೊಗಳೋ ಹಂತ ತೋರಿಕೆಯ ಮಾತುಗಳನ್ನು ಆಡಲಿಲ್ಲ. ಎಲ್ಲರೂ ಸಹ ಅಂತಃಕರಣದ ಮನದಾಳದಿಂದ ಇವರ ಸಂಪರ್ಕ, ಇವರ ಸಾಥ್ನಿಂದಾಗಿ ಉಂಟಾಗಿರುವ ಅನುಭವಗಳ ಅನುಭವಗಳ ಸತ್ಯ ನುಡಿಗಳನ್ನು ಹೇಳಿದ್ದಾರೆ. ಇಲ್ಲಿ ವ್ಯಕ್ತಿಯ ಸ್ತುತಿ ಆಗಿಲ್ಲ. ನೀನು ಇಂದ್ರ, ನೀನು ಚಂದ್ರ, ಈಶ್ವರಪ್ಪ ಕೈಸಾ ಹೋ, ಸಬ್ ದೇಶ್ ಕೆ ನೇತಾ ಹೋ, ಇದು ಮೊಳಗಲೇ ಇಲ್ಲ. ಇದನ್ನು ಹೇಳಿದ್ದಕ್ಕೆ ಭಾರತ್ ಮಾತಾ ಕಿ ಜೈ ಅಂತ ಹೇಳೋ ಸ್ಫೂರ್ತಿ ಪ್ರೇರಣೆ ಬಂತಲ್ಲ, ಧನ್ಯ. ಈಶ್ವರಪ್ಪನವರಿಗೆ ಜಯ ಅಂತ ಹೇಳಿಲ್ಲ. ಇದು ಇಲ್ಲಿಯ ವಿಶೇಷ. ವ್ಯಕ್ತಿಯ ಸ್ತುತಿ ಅಲ್ಲ. ವ್ಯಕ್ತಿಯ ಸ್ತುತಿಯಿಂದ ಸ್ತುತಿ ಮಾಡಿದವರಿಗೆ ಏನಾದರೂ ಲಾಭವಾಗಬಹುದು ಅನ್ನತಕ್ಕಂಥ ಒಂದು ಆಸೆ ಇರ್ತದೆ. ವ್ಯಕ್ತಿಯ ಸ್ತುತಿಯಿಂದ ಯಾರು ಸ್ತುತಿ ಮಾಡ್ತೀವೋ ಆ ವ್ಯಕ್ತಿಯು ಸಹ ಸರಿದಾರಿಯಲ್ಲಿ ಹೋಗ್ತಾ ಇದ್ದವರು ಅಡ್ಡದಾರಿಯನ್ನು ಹಿಡುವ ಸಾಧ್ಯತೆಯೂ ಇರುತ್ತೆ. ವ್ಯಕ್ತಿ ಸ್ತುತಿ ಆಗಿಲ್ಲ, ವ್ಯಕ್ತಿತ್ವದ ಅನಾವರಣ ಆಗಿದೆ. ಆ ವ್ಯಕ್ತಿತ್ವ ಸಾಧನೆಗಳಿಂದ ಬರುವಂಥದ್ದು, ಗಳಿಸುವ ಗುಣಗಳಿಂದ ಬರುವಂಥದ್ದು, ಗಳಿಸುವ ಜನಸಂಪರ್ಕದ ಜನಸ್ನೇಹದಿಂದ ಬರುವಂಥದ್ದು. ಆ ವ್ಯಕ್ತಿತ್ವವನ್ನು ಗಳಿಸಬೇಕಾದರೆ ಒಂದು ಸ್ವಪ್ರಯತ್ನ ಇರಬೇಕು, ಇನ್ನೊಂದು ಒಂದು ಅನುಕೂಲವಾದ ಸಂಸ್ಕಾರವನ್ನು ಕೊಡ್ತಕ್ಕಂಥ ವಾತಾವರಣದಲ್ಲಿ ಅವನು ಬೆಳೆಯಬೇಕು. ಇನ್ನು ಮೂರನೇದಾಗಿ ಗುರು ಹಿರಿಯರ ಆಶೀರ್ವಾದ, ಭಗವಂತನ ಅನುಗ್ರಹವನ್ನು ಆ ವ್ಯಕ್ತಿ ಸದಾ ಬೇಡ್ತಾ ಇರಬೇಕು.
ಆಗ ನಮ್ಮಲ್ಲಿ ಹುದುಗಿರುವ ವ್ಯಕ್ತಿತ್ವ ಅದು ಮೊಗ್ಗು ಹೂವಾಗಿ ಅರಳಿದಂತೆ ಆ ಹುದುಗಿರುವ ವ್ಯಕ್ತಿತ್ವ ಅರಳ್ತಾ ಹೋಗತ್ತೆ. ಹಾಗೆ ಸಂಘದ ಸಂಸ್ಕಾರದಿಂದ ಅನೇಕ ಸ್ವಯಂ ಸೇವಕರು ಅಂಥ ವ್ಯಕ್ತಿತ್ವವನ್ನು ಇವತ್ತು ಬೆಳೆಸ್ಕೊಂಡಿದ್ದಾರೆ. ಇನ್ನೊಂದು ಮಾತು ಜೋಡಿಸ್ಬೇಕು ಅಂದರೆ, ಈ ವ್ಯಕ್ತಿತ್ವವನ್ನು ಸ್ವಂತದ ಉತ್ಕರ್ಷಕ್ಕಾಗಿ ಉಪಯೋಗ ಮಾಡ್ತಕ್ಕಂಥ ಸಣ್ಣ ಮನಸ್ಸು ಬರೋದಿಲ್ಲ. ಈ ವ್ಯಕ್ತಿತ್ವವನ್ನು ನಮ್ಮ ರಾಷ್ಟ್ರ ದೇವತೆಗೆ ಸಮರ್ಪಣೆ ಮಾಡ್ತಕ್ಕಂಥ ಒಂದು ತ್ಯಾಗದ ಮನೋಭಾವ ಬರುತ್ತೆ. ಅದೇ ನಿಜವಾದ ವ್ಯಕ್ತಿತ್ವ. ಅಂಥ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುವ, ಅರಳಿಸಿಕೊಳ್ಳುವ ನಿಟ್ಟಿನಲ್ಲಿ ಎಪ್ಪತ್ತಾರು ವರ್ಷಗಳ ಕಾಲ ಈಶ್ವರಪ್ಪನವರು ತಮ್ಮ ಜೀವನ ಯಾತ್ರೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ಎಪ್ಪತ್ತಾರು ವರ್ಷಗಳ ಜೀವನ ಯಾತ್ರೆಯ ಒಂದು ಸಣ್ಣ ಅವಲೋಕನವನ್ನು ಮಾಡಬೇಕು.